ತುಂಬ ಸುರೇಶವಾಗಿ ಹಾಸನ ಜಿಲ್ಲೆಯು ಬಂದಂತೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಳಿತಾಗಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ ಉಸ್ತುವಾರಿ ಸಚಿವರು ಕಂದಾಯ ಸಚಿವರಾದ ಕೃಷ್ಣ ಬರೇಗೌಡರು ಒಂದು ಹೊಸ ಪ್ರಯೋಗದ ರೀತಿಯಲ್ಲಿ ನಾವೆಲ್ಲ ಹಲವಾರು ವರ್ಷದಿಂದ ಮಾಡ್ತಾ ಬಂದಂಥ ಜಾತ್ರೋತ್ಸವಕ್ಕೆ ಒಂದು ಹೊಸ ಕಾಯಕಲ್ಪ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಆ ಪ್ರಯತ್ನದ ನಡುವೆಯೂ ಕೂಡ ಭಕ್ತ ಸಾಗರ ಹರಿದು ಬಂದ ಕಾರಣ ಅನೇಕ ಚಾಲೆಂಜಸ್ ಕೂಡ ಇದೆ ತಾಯಿ ಆಸ್ತಾಂಬ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ದರ್ಶನವನ್ನು ಕೊಟ್ಟು ಅವರ ಕೃಪೆಗೆ ಪಾತ್ರರಾಗೋಕ್ಕೆ ಎಲ್ಲ ಬಂದಿರುವಂಥ ಭಕ್ತರಿಗೆ ನಾನು ಆಸನಕ್ಕೆ ಸ್ವಾಗತವನ್ನು ಕೊಡ್ತೀನಿ ಐದು ವರ್ಷ ಶಾಸಕನಾಗಿ ಬೆಳಗ್ಗೆಯಿಂದ ರಾತ್ರಿ ತನಕ ಹದಿನೆಂಟು ಇಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಿದ್ದೀನಿ ಅದೇ ರೀತಿ ಇವಾಗ ಹೊಸ ಪ್ರೋಟೋಕಾಲ್ ಸಿಸ್ಟಮನ್ನು ಮಾಡಿದ್ದಾರೆ ಎವಾಲ್ವಿಂಗ್ ಸಿಸ್ಟಮ್ ಇದು ನಾವಿದ್ದಾಗ ಒಂದು ಇವತ್ತು ಈ ಇಂಪ್ರೋವೈಸೇಷನ್ ಆಗಿದೆ ನಾಳೆ ಇನ್ನೂ ಅನೇಕ ಮಾಡಿಫಿಕೇಷನ್ಸ್ ಆಗೋಂಥ ಅವಶ್ಯಕತೆ ವಸ್ತುಸ್ಥಿತಿ ಇರುವಾಗ ಯಾವ ಚಾಲೆಂಜಸ್ ಇರುತ್ತೆ ಅದಕ್ಕೆ ಅಡಾಪ್ಟ್ ಮಾಡ್ತಾರೆ ಎಲ್ಲರಿಗೂ ಜವಾಬ್ದಾರಿತನ ಕರ್ತವ್ಯ ಎಲ್ಲರೂ ಕೂಡ ಉಸ್ತುವಾರಿ ಸಚಿವರು ಏನು ಹೊಸ ಸಿಸ್ಟಮನ್ನು ಮಾಡಿದ್ದಾರೆ ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ವಿ ಒಟ್ಟಾರೆಯಾಗಿ ಜಾತ್ರಾ ಮಹೋತ್ಸವ ಭಾಳ ಯಶಸ್ವಿಯಾಗಿ ಆಗಬೇಕು ಆಸನಕ್ಕೆ ಒಳ್ಳೆಯ ನಾವೆಲ್ಲರ ಒಂದು ಕೋರಿಕೆ ಹಾಗೂ ಬೇಡಿಕೆ ಹಾಗಾಗಿ ಅದ್ರ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಾರೆ ಎಲ್ಲರಿಗೂ ನಾನು ಸ್ವಾಗತ ಅಂತ ಶತಾಬ್ದಿ ವರ್ಷ ಇರೋದರಿಂದ ನಮ್ಮ ವೈಚಾರಿಕ ಹಿನ್ನೆಲೆ ಇರುವಂಥ ನಮ್ಮ ಮಾತೃ ಸಂಸ್ಥೆಯ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ ಮತ್ತು ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಶಕ್ತಿಯನ್ನು ಮತ್ತು ಕಲ್ಪನೆಯನ್ನು ಕೊಡ್ತಿರೋವಂಥದ್ದು ಆರ್ ಎಸ್ ಎಸ್ ಅದ್ರ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಜವಾಬ್ದಾರಿಯುತವಾಗಿ ಮಾತನಾಡಬೇಕು ಯಾರಿಗೆ ಅದರ ಕಲ್ಪನೆ ಇರೋದಿಲ್ಲ ಅವರು ಅದರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ ಹಾಗಾಗಿ ನಾನು ಯಾರ ಬಗ್ಗೆನೂ ಕೂಡ ಇಂಡಿವಿಜುವಲ್ ಆಗಿ ಮಾತಾಡೋಕ್ಕಾಗಲ್ಲ ಆದರೆ ಒಂದು ವಸ್ತುವಿನ ಹಿನ್ನೆಲೆ ಅಥವಾ ಒಂದು ವಿಚಾರದ ಹಿನ್ನೆಲೆ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡುಡಿಬಾರ್ದು ಅನ್ನೋದು ಮಾತ್ರ ನಾನು ವಿನಂತಿಯನ್ನು ಮಾಡ್ತೀನಿ ತಾಯಿ ಆಸ್ತಾಂಬೆ ಎಲ್ಲ ಆರ್ ಎಸ್ ಎಸ್ ಬಗ್ಗೆ ಕಾಳಜಿ ಇರೋವಂಥವ್ರನ್ನ ಇಲ್ಲದೆ ಇರೋವಂಥವ್ರು ಎಲ್ಲರಿಗೂ ಕೂಡ ಸದ್ಬುದ್ಧಿ ಕೊಡಲಿ ಎಲ್ಲರೂ ಕೂಡ ದೇಶದ ವಿಚಾರವಾಗಿ ಒಗ್ಗಟ್ಟಾಗಿರೋ ಅಂತ ಸದ್ಬುದ್ಧಿ ಕೊಡಿಗೋಸ್ಕರ ಯಾವ ವರ್ಗವೂ ಇಲ್ಲ ಮಾನಸಿಕತೆ ಬದಲಾಗಬೇಕು ಆರ್ ಎಸ್ ಎಸ್ ಯಾವ ರೀತಿ ಕಾರ್ಯಶೈಲಿ ಇದೆ ಯಾವೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದೆ ಯಾವ ರೀತಿಯಾಗಿ ದೇಶದ ಅಖಂಡತೆ ಮತ್ತು ಯುವ ಸಮಾಜದಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸೋಂಥ ಕೆಲಸ ಮಾಡ್ತಿದೆ ಅದ್ರ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು ಅಂತ ಯಾರೇ ಇರ್ತದೆ ಹಗುರವಾಗಿ ಮಾತನಾಡಬಾರ್ದು ಅಂತೇಳಿ ಹೇಳಿ ವಿನಂತಿ ಮಾಡ್ತೀನಿ ಯಾವುದೋ ಒಂದು ಶಾಲೆ ಭಾರತ ವಿಶಾಲವಾದ ದೇಶ ಯಾವುದೋ ಒಂದು ಶಾಲೆ ಆವರಣದಲ್ಲಿ ಅಥವಾ ಯಾವುದೋ ಸರ್ಕಾರಿ ಆವರಣದಲ್ಲಿ ಶಾಖೆ ಮಾಡೋದಕ್ಕೆ ನಿರ್ಬಂಧ ಮಾಡಿದ ತಕ್ಷಣ ಆರ್ ಎಸ್ ಎಸ್ಸು ಶಕ್ತಿ ಕಮ್ಮಿ ಆಗುತ್ತೆ ಅಥವಾ ಅದನ್ನು ನಿರ್ಬಂಧಿಸ್ಬೋದು ಅನ್ನೋ ಕಲ್ಪನೆ ಇರ್ತದೆ ಕಲ್ಪನೆಯಿಂದ ಹೊರಗೆ ಕೊಡಬೇಕು ಅದನ್ನು ಮೀರಿ ಬೆಳೆದಿರೋವಂಥ ಸಂಸ್ಥೆ ಆರ್ ಎಸ್ ಎಸ್ ಹಾಗಾಗಿ ದೇಶದ ರಾಷ್ಟ್ರಪತಿ ದೇಶದ ಪ್ರಧಾನಮಂತ್ರಿಗಳು ಆರ್ ಎಸ್ ಎಸ್ನಲ್ಲಿ ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ ಒಂದು ಉತ್ತಮ ರೀತಿಯಲ್ಲಿ ಸಮಾಜದ ಕೆಲಸವನ್ನು ಮಾಡೋದಕ್ಕೆ ರೂಪುಗೊಂಡಿರುವಂಥ ವ್ಯಕ್ತಿತ್ವಗಳನ್ನು ನಾವು ನೋಡ್ತೀವಿ ಆರ್ ಎಸ್ ಎಸ್ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನೋ ಕಲ್ಪನೆ ಮಾತನಾಡೋವಂಥವ್ರಿಗೆ ಇರಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ ಓಕೆ ಸರ್ ಥ್ಯಾಂಕ್ ಯು